ಮೊದಲನೇದಾಗಿ ನಮ್ಮ ನಾಯಕರು, ಮಾಜಿ ಸಚಿವರು ಹಾಗೂ ನನ್ನ ಮಾರ್ಗದರ್ಶಕರಾದಂತಹ ಶ್ರೀ ಅರವಿಂದ್ ಲಿಂಬಾವಳಿಜಿರವರ 58ನೇ ಹುಟ್ಟುಹಬ್ಬದ ಶುಭಾಶಯಗಳು.
ಮಾಜಿ ಸಚಿವರು, ಮಾಜಿ ಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿಶೇಷವಾಗಿ ಸಂಘಟನಾ ಚತುರರಂತಲೇ ಹೆಸರುವಾಸಿಯಾಗಿರುವಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರ ಹುಟ್ಟುಹಬ್ಬನ ಒಂದು ಅರ್ಥಪೂರ್ಣವಾಗಿ AICS layout ವಾರ್ಡಲ್ಲಿ ಜಯದೇವರಾಜು ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಸೇರಿ ಮುಖಂಡರು ಮಾಡ್ತಾ ಇದ್ದೀವಿ.
ಪ್ರಿಯ ನಾಯಕರು, ಮಾಜಿ ಮಂತ್ರಿಗಳು ಆದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರ 58ನೇ ಹುಟ್ಟುಹಬ್ಬವನ್ನು ಒಂದು ಅರ್ಥಪೂರ್ಣವಾದ ರೀತಿಯಲ್ಲಿ ಇಡೀ ಕ್ಷೇತ್ರದಾದ್ಯಂತ ಸುಮಾರು 110ಕ್ಕೂ ಹೆಚ್ಚು ಸೇವಾ ಕಾರ್ಯಗಳನ್ನು ಮಾಡುವುದರ ಮೂಲಕ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀವಿ.
ಮಾಜಿ ಸಚಿವರು, ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ, ಪಕ್ಷದ ಕಟ್ಟಾಳು ಶ್ರೀ ಅರವಿಂದ ಲಿಂಬಾವಳಿಯವರ 58ನೇ ಹುಟ್ಟುಹಬ್ಬದ ಅಂಗವಾಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಹಲವು ಭಾಗಗಳಲ್ಲಿ ಮಕ್ಕಳಿಗೆ ಶಾಲಾ ಪುಸ್ತಕ, ಬಡವರಿಗೆ ರೇಷನ್ ಕಿಟ್, ಬಟ್ಟೆ, ಕುಕ್ಕರ್ ವಿತರಣೆ, ಗಿಡ ನೆಡುವುದು, ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಊಟದ ವ್ಯವಸ್ಥೆ, ಗೋ ಆಶ್ರಮ ಭೇಟಿ ಮಾಡುವ ಮೂಲಕ ಶ್ರೀ ಅರವಿಂದ್ ಲಿಂಬಾವಳಿರವರು ಹುಟ್ಟುಹಬ್ಬವನ್ನು ಬಿಜೆಪಿ ಕಾರ್ಯಕರ್ತರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಅನೇಕ ಸ್ನೇಹಿತರು ಸೇರಿ ಒಂದು ಅರ್ಥಪೂರ್ಣ ಹುಟ್ಟುಹಬ್ಬವನ್ನು ಇಡೀ ಕ್ಷೇತ್ರಾದ್ಯಂತ ಸೇವೆ ಕಾರ್ಯದ ಮೂಲಕ ಆಚರಿಸಿಕೊಂಡರು.
ಮೊದಲನೇದಾಗಿ ನಮ್ಮ ನಾಯಕರು, ಮಾಜಿ ಸಚಿವರು ಹಾಗೂ ನನ್ನ ಮಾರ್ಗದರ್ಶಕರಾದಂತಹ ಶ್ರೀ ಅರವಿಂದ್ ಲಿಂಬಾವಳಿಜಿರವರ 58ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ಆಲ್ರೆಡಿ ಒಂದು ಇದಕ್ಕೆ ಮುಂಚೆನೇ ಒಂದು ಸೂಚನೆ ಕೊಟ್ಟಿದ್ದಾರೆ, ನೀವೇನೇ ಯಾರದೇ ಬರ್ತ್ಡೇ ಮಾಡಿದ್ರು ಸಹ ಸೇವಾ ಕಾರ್ಯಕ್ರಮದ ಮೂಲಕ ಮಾಡಿ ಅಂತ. ಆದರೆ ಅದರಲ್ಲೂ ವಿಶೇಷ ಇವತ್ತೇನು ಅಂದರೆ ಅವ್ರದ್ದೇ ಹುಟ್ಟುಹಬ್ಬ. ಸೊ ಅವ್ರ ಹುಟ್ಟುಹಬ್ಬ ನಾವು ಶಾಲೆಗಳಲ್ಲಿ ಸಿಹಿ ಹಂಚೋ ಮೂಲಕ, ದೇವಸ್ಥಾನಗಳಲ್ಲಿ ಪೂಜೆ ಸಿಹಿ ಹಂಚೋ ಮೂಲಕ, ಹಾಗೂ ಇವಾಗ ಸಾಯಂಕಾಲ ಒಂದು 2,500 ಬರೋ ಜನಕ್ಕೆ 5 ಲೀಟರ್ನ ಕುಕ್ಕರ್ ಹಂಚೋ ಮೂಲಕ, ಸೇವಾ ಕಾರ್ಯಕ್ರಮದ ಮೂಲಕ ಈ ಹುಟ್ಟುಹಬ್ಬನ ಆಚರಿಸಿದ್ದೀವಿ. ದೇವರವ್ರಿಗೆ ಒಳ್ಳೆಯ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ನಾಡಿನ ಉನ್ನತ ಮಟ್ಟದ ಅಧಿಕಾರವನ್ನು ಕೊಟ್ಟು ಶಕ್ತಿ ತುಂಬಲಿ ಅವ್ರಿಗೆ ಅಂತ ಕೇಳ್ಕೊತೀನಿ.
ಮೊದಲನೇದಾಗಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಾಜಿ ಸಚಿವರು, ಮಾಜಿ ಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿಶೇಷವಾಗಿ ಸಂಘಟನಾ ಚತುರರಂತಲೇ ಹೆಸರುವಾಸಿಯಾಗಿರುವಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರ ಹುಟ್ಟುಹಬ್ಬನ ಒಂದು ಅರ್ಥಪೂರ್ಣಕವಾಗಿ AICS layout ವಾರ್ಡಲ್ಲಿ ಜಯದೇವರಾಜು ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಸೇರಿ ಮುಖಂಡರು ಮಾಡ್ತಾ ಇದ್ದೀವಿ. ಮತ್ತೊಂದು ಬಾರಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರಿಗೆ 58ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಈ ದಿನ ನಮ್ಮ ಮಹದೇವಪುರ ಕ್ಷೇತ್ರದ ಜನಪ್ರಿಯ ನಾಯಕರು, ಮಾಜಿ ಮಂತ್ರಿಗಳು ಆದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಯವರ 58ನೇ ಹುಟ್ಟುಹಬ್ಬವನ್ನು ಒಂದು ಅರ್ಥಪೂರ್ಣವಾದ ರೀತಿಯಲ್ಲಿ ಇಡೀ ಕ್ಷೇತ್ರದಾದ್ಯಂತ ಸುಮಾರು 110ಕ್ಕೂ ಹೆಚ್ಚು ಸೇವಾ ಕಾರ್ಯಗಳನ್ನು ಮಾಡೋದರ ಮೂಲಕ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀವಿ. ಈ ಹುಟ್ಟುಹಬ್ಬ ಕೇವಲ ಅರವಿಂದ್ ಲಿಂಬಾವಳಿಯವರ ಹುಟ್ಟುಹಬ್ಬವಲ್ಲ, ಇಡೀ ಮಹದೇವಪುರದ ಜನತೆಗೆ ಒಂದು ಸಂಭ್ರಮವನ್ನು ತರುವಂಥ ಹುಟ್ಟುಹಬ್ಬ ಆಗಿದೆ. ಅದರ ಮಾದರಿಯಾಗಿ ಈ ದಿನ AICS ಲೇಔಟ್ನಲ್ಲಿ ಯುವ ಮುಖಂಡರಾದಂಥ ಜಯದೇವರಾಜು ಅವರು ಮತ್ತು ಅವರ ಸಂಗಡಿಗರು ಸೇರಿ ಒಂದು ಅರ್ಥಪೂರ್ಣವಾದ ಒಂದು ಸೇವಾ ಕಾರ್ಯವನ್ನು ಮಾಡಿ ಅವರ ಹುಟ್ಟುಹಬ್ಬವನ್ನು ಎಂದಿನ ವರ್ಷದಂತೆ ಇಂದಿನ ವರ್ಷವೂ ಸಹ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ನಾನು ಅರವಿಂದ್ ಲಿಂಬಾವಳಿ ಅವರಿಗೆ ಅವರು 100 ಕಾಲ ಅವರಿಗೆ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ. ಇಡೀ ನಾಡನ್ನು ಆಳುವಂಥ ವ್ಯಕ್ತಿ ಅವರಾಗಬೇಕು ಅನ್ನೋದು ನಮ್ಮ ಆಶಯ ಆಗಿದೆ. ಅವರು ನಿಜಕ್ಕೂ ಚಾಣಕ್ಯರು ಸಹ. ಇಡೀ ಯಾವುದೇ ಜವಾಬ್ದಾರಿಯನ್ನು ಅವರಿಗೆ ನಿಭಾಯಿಸಲು ಕೊಟ್ಟರೆ ಇಡೀ ಆ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವಂಥ ವ್ಯಕ್ತಿ. ನಮ್ಗೆಲ್ರಿಗೂ ಸಹ ರಾಜಕೀಯ ಗುರುಗಳು ಅಂದರೆ ಅರವಿಂದ್ ಲಿಂಬಾವಳಿಯವರೇ. ಅವರ ಮಾರ್ಗದರ್ಶನದಲ್ಲಿ, ಅವರು ಹಾಕಿಕೊಟ್ಟ ಅಡಿಪಾಯದಲ್ಲಿ ನಾವು ಸದಾ ಮುನ್ನಡೆಯುತ್ತೇವೆ.